ಗದಗ-ಹಾವೇರಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಶಿರಹಟ್ಟಿ ತಾಲೂಕಿನ ರಣತೂರು ಹಾಗೂ ಬೆಳ್ಳಟ್ಟಿ ಗ್ರಾಮದಲ್ಲಿ ತುಂಬಾ ಶಾಂತಿಯುತವಾಗಿ ಮತದಾನ ನಡೆಯಿತು. ಲೋಕಸಭೆಯ ಬಿಜೆಪಿ ಅಭ್ಯರ್ಥಿಯಾಗಿ ಬಸವರಾಜ ಬೊಮ್ಮಾಯಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆನಂದ ಗಡ್ಡದೇವರಮಠ ಸ್ಪರ್ಧಿಸಿದ್ದು, ಇಲ್ಲಿ ಯಾರು ಗೆಲ್ಲುವರು ಎಂಬುದರ ಬಗ್ಗೆ ಮತದಾರ ಪ್ರಭುಗಳು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. News bureau Chandrashekhar Somannavar.
ಪ್ರಶ್ನೆ sir. Sir, city news channel, Gadag district.
ಇಂದು ನಡೆಯುತ್ತಿರುವ ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನ ಉತ್ತಮವಾಗಿ ನಡೆಯುತ್ತಿದ್ದು, ಅದೇ ರೀತಿಯಾಗಿ ರಾಜ್ಯ ಸರ್ಕಾರದ ಯೋಜನೆಗಳನ್ನು ಜನರು ತಮ್ಮದೇ ಆದಂಥ ಒಂದು ಯೋಜನೆಯನ್ನು ನಮ್ಮದೇ ಯೋಜನೆ ಅಂತ ಬಡ ಬಡವರಿಗೆ ಬಡ ಜನರಿಗೆ ಮುಟ್ಟುವಂಥ ಒಂದು ಯೋಜನೆ ಆಗಿದ್ದು, ಅದರ ಫಲವಾಗಿ ಇಂದು ಉತ್ತಮ ಪ್ರಕ್ರಿಯೆ ನಡೆದು ಉತ್ತಮವಾದಂಥ ಒಂದು ಒಂದು ಪ್ರಕ್ರಿಯೆ ಸಿಗ್ತಾ ಇದೆ. ಅದೇ ರೀತಿಯಾಗಿ ಈ ನಮ್ಮ ಶಿರಹಟ್ಟಿ ಮತಕ್ಷೇತ್ರದಿಂದ ಉತ್ತಮ ಒಂದು ಪ್ರಕ್ರಿಯೆ ಸಿಗ್ತಾ ಇದ್ದು, ಹಾವೇರಿ ಮತ್ತು ಗದಗ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದಂಥ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಅವರಿಗೆ ಉತ್ತಮವಾದಂಥ ಮತದಾನ ನಡೀತಾ ಇದೆ ಅಂತಂದು ಹೇಳಿ ಇಚ್ಛೆ ಪಡ್ತೇನೆ.
ತಮ್ಮ ಹೆಸರು?
ರಫೀಕ್ ಬಡಿಗೇರ್ ಅಂತಂದೇಳಿ, ಗ್ರಾಮ ಪಂಚಾಯತ್ ಸದಸ್ಯ.
ನಮ್ಮದು ಹಾವೇರಿ ಲೋಕಸಭಾ ಕ್ಷೇತ್ರ. ನಾವು ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು. ಬಸವರಾಜ ಬೊಮ್ಮಾಯಿಯವರು, ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯಾದ ಬಸವರಾಜ ಬೊಮ್ಮಾಯಿಯವರು ಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ.
ಜೋರಾಗಿ ಹೇಳಿ.
ಯಾಕಂದ್ರೆ ಜನ ಎಲ್ಲ ಕಡೆ ಅದನ್ನು ಮಾತಾಡ್ತಾರೆ. ಕಾಂಗ್ರೆಸ್ನವರು ಏನು ಮಾಡಿದರು? ಸಬ್ ರಿಜಿಸ್ಟರ್ ಆಫೀಸ್ ನೋಂದಣಿನ ಹೆಚ್ಚಿಗೆ ಮಾಡಿದರು, ಇಲೆಕ್ಟ್ರಿಕ್ ಬಿಲ್ ಹೆಚ್ಚಿಗೆ ಮಾಡಿದರು. ಇಂಥವೆಲ್ಲ ಕಾಯಿ ಪ ತಿನ್ನುವ ಪದಾರ್ಥಗಳನ್ನೆಲ್ಲ ಬೆಲೆ ಏರಿಕೆ ಮಾಡಿಬಿಟ್ಟಾರ. ಇತ್ತಾಗ ಕೊಟ್ಟಾರ ಅಂದ್ರೆ ಇತ್ತಾಗ ಕಸ್ಕೊಂಡಾರ. ಎಲ್ಲ ಜನ ಸೆಣೆಯರು ಅದಾರ. ಯಾವ್ದು ಅದಕ್ಕೆಲ್ಲ ಜನ ಏನಿದೆ ಅರ್ತ್ಕೊಂಡಾರ. ಯಾ ಸುಮಾರು ಎರಡು ಲಕ್ಷ ಮತ.
ಭಾರತೀಯ ಜನತಾ ಪಾರ್ಟಿ ಹಾವೇರಿ ಲೋಕಸಭಾ ಮತಕ್ಷೇತ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂಥ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರ ಗೆಲುವು ನಿಶ್ಚಿತ. ಯಾಕಂತಂದ್ರೆ ಇವತ್ತು ದೇಶಕ್ಕೆ ನರೇಂದ್ರ ಮೋದಿಯವರ ಅನಿವಾರ್ಯತೆ ಮತ್ತು ನರೇಂದ್ರ ಮೋದಿಯವರ ನಾಯಕತ್ವ ಈ ದೇಶಕ್ಕೆ, ದೇಶ ಸುರಕ್ಷಿತವಾಗಿರ್ಬೇಕಂತಂದ್ರೆ ಈ ದೇಶದ ಭವಿಷ್ಯದ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರ ನಾಯಕತ್ವ ನಮ್ಮೆಲ್ಲರಿಗೂ ಅನಿವಾರ್ಯ ಇದೆ. ಈ ಒಂದು ವಿಚಾರವಾಗಿ ಇವತ್ತು ಎಲ್ಲ ಯುವಕರು ಅನೇಕ.
ಹಾಂ, ಇಲ್ಲೇ ಗೆಲುವಿನ ಹಿಂಟ್ ಹೆಂಗೈತಿ ಹೇಳ್ರಿ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳ್ರಿ.
ಇಲ್ಲಿ ಬಿ ಜೆ ಪಿಯ ವಾತಾವರಣ ಇದೆ. ಇದು ವಿಶೇಷವಾಗಿ ಐದು ಮತ್ತು ಆರನೇ ವಾರ್ಡಿನಲ್ಲಿ ಎಸ್ ಸಿ ಕಾನ್ಸ್ಟಿಟ್ಯೂಷನ್ ಜಾಸ್ತಿ ಇರೋದ್ರಿಂದ ಇಲ್ಲಿ ಬಹುಸಂಖ್ಯಾತರು ಆ, ಪರಿಶಿಷ್ಟ ಜಾತಿಗೆ ಒಳಪಟ್ಟಂಥ ಆ, ಸಮಾಜ ಇಲ್ಲಿ ಮತದಾರ ಮಾಡಂತಾರ. ಆದರೆ ಈ ಸರಿ ಮೋ- ನರೇಂದ್ರ ಮೋದಿಯವರು ಪ್ರಧಾನಿ ಮಂತ್ರಿ ಆಗ್ಬೇಕಂತಂದು ಸಂಕಲ್ಪ ಇದೆ. ಯಾಕಂದ್ರೆ ಸ್ವತಂತ್ರ ಬಂದ್ರು ಅರವತ್ತೈದು ವರ್ಷ ಆದರೂ ಕೂಡ ದಲಿತರ ಓಟ ವೋಟ್ ಬ್ಯಾಂಕನ್ನು ಮಾತ್ರ ಅವರೆಲ್ಲ ಹಾಕ್ಕೊಂಡ್ರು. ಆದರೆ ಇಲ್ಲಿ ನಮ್ಮ ಎಸ್ ಸಿ ಜನಾಂಗದ ಎಲ್ಲರೂ ಜಾಗೃತರಾಗ್ಯಾರ. ಯಾಕಂದ್ರೆ ನಮ್ಮದು ವಿಶೇಷವಾಗಿ ಪಂಚರತ್ನ ಅನ್ನೋ ಒಂದು ಅಂಬೇಡ್ಕರ್ ಅವರ ಆ, ಸ್ಮಾರಕವಾಗಿರ್ಬೋದು. ದೆಹಲಿಯಲ್ಲಿ ಕಾಂಗ್ರೆಸ್ನವರು ನಮ್ಮ ಆರಡಿ ಮೂರು ಅಡಿ ಜಾಗ.
ಹಾಂ, ಹೇಳ್ರಿ ರಮಣ.
ಹಾವೇರಿ ಮತ್ತು ಗದಗ ಲೋಕಸಭಾ ವಿಧಾನಸಭಾದ ಎರಡು ಸಾವಿರದ ಲೋಕಸಭಾದ ಕ್ಷೇತ್ರದ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇವತ್ತು ಮತಯಾಚನೆ ಮೂಲಕ ಜನರ ಇವತ್ತು ರಾಜ್ಯದಲ್ಲಿ ಇವತ್ತು ಗೃಹಲಕ್ಷ್ಮಿ, ಗೃಹಜ್ಯೋತಿ ಮತ್ತು ಶಕ್ತಿ ಯೋಜನೆ ಇವನ್ನೆಲ್ಲ ಕಾಂಗ್ರೆಸ್ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಸಾಹೇಬರು ಇವನ್ನೆಲ್ಲ ಬಡವರಿಗೆ ಮತ್ತು ರೈತರಿಗೆ, ಮಾಧ್ಯಮದ ವರ್ಗದವರಿಗೆ ಎಲ್ಲರಿಗೆ ಮನೆ ಮನೆಗೆ ಇವತ್ತು ತಲು ತಲುಪುವ ಮೂಲಕ ಇವತ್ತು ಜನರು ಮತ್ತು ಕಾರ್ಯಕರ್ತರು ರೊಚ್ಚಿ ಗೆದ್ದು ಮತದಾನ ಇವತ್ತು ಆನಂದ್ ಗಡ್ಡದೇವ್ರ ಮಠಕ್ಕ ಮತದಾನ ಮಾಡ್ತಾರೆ. ಇವತ್ತು ಆನಂದ್ ಗಡ್ಡದೇವ್ರ ಮಠ ಸ್ವಾಮಿಯವರು ಇವತ್ತು ಗದಗ ಜಿಲ್ಲಾ ಮತ್ತು ಹಾವೇರಿ ಜಿಲ್ಲಾ ಮತಯಂತ್ರದಲ್ಲಿ ಒಂದು ಒಂದು ಲಕ್ಷ ಐವತ್ತು ಮತ ಅಂತರದಿಂದ ಗೆಲುವನ್ನು ಸಾಧಿಸುವ ಮೂಲಕ ಇವತ್ತು ಗದಗ ಜಿಲ್ಲಾ ನಾವು ಎಸ್ ಸಿ ಕಾರ್ಯಾಧ್ಯಕ್ಷ ಆಗಿ ರಮೇಶ್ ಹನುಮಪ್ಪ ಗುತ್ತಮ್ ಏನಂತ ಅವ್ರಿಗೆ
ಏನು ಇವತ್ತಿನ ಒಂದು ಮತದಾನ ದಿನದಂದು ಇವತ್ತೆಲ್ಲ ಮತದಾರರು ಭಾಳ ಒಂದು ನಾವು ಹುಮ್ಮಸ್ಸಿನಿಂದ ಇವತ್ತು ಕಾರ್ಯಕರ್ತರು, ಮತದಾನದ ಒಂದು ವ್ಯವಸ್ಥೆಯೊಳಗೆ ಓಣಿ ಓಣಿಯಲ್ಲಿ ಹೋದ್ರೆ ಇಷ್ಟೊಂದು ಭಾಳ ಹರುಷ ಆಗುವಂಥ ಒಂದು ಉತ್ಸಾಹದ ಮಾತುಗಳನ್ನು ಇವತ್ತು ಮತದಾರರು ಮಾತಾಡ್ತಾ ಇದ್ದಾರೆ.
ಹಲೋ ಹೇಳ್ರಿ.
ಆದ್ರೆ ನಮಗಂಕರು ಭಾಳ ಕಾರ್ಯಕರ್ತರಿಗೆ ಭಾಳ ಸಂತೋಷ ಅನಿಸೈತಿ. ಇವತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ಇವತ್ತು ಇಷ್ಟೆಲ್ಲ ಉಲ್ಲಾಸದಿಂದ ಮಾತಾಡಿರುವಂಥ ಶಬ್ದ ಏನಪ್ಪಾ ಅಂತಂದ್ರೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎಲ್ಲ ನಮ್ಮ ಕರ್ನಾಟಕ ಸರ್ಕಾರದ ಸಚಿವರು ಇವತ್ತೇನು ರಾಜ್ಯದ ಜನತೆಗೆ ಪಂಚ ಗ್ಯಾರಂಟಿಗಳನ್ನು ಏನು ಘೋಷಣೆ ಮಾಡಿ ಇವತ್ತು ಕೊಟ್ಟಿದ್ರು, ಆ ಒಂದು ಪಂಚ ಗ್ಯಾರಂಟಿಯ ಒಂದು ಸಂಪೂರ್ಣ ಮನೆ ಮನೆಗೆ ಮುಟ್ಟಿರುವಂಥ ಲಾಭ ಇವತ್ತು ಮತದಾನದಲ್ಲಿ ಬದಲಾವಣೆ ಆಗಿದೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಇವತ್ತೆಲ್ಲರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ವೈಶಾಲಿ, ಪುರಿ, ತಕ್ಷಿಲ, ಗಯಾ ತೀರ್ಥಕ್ಷೇತ್ರಕ್ಕೂ ಭಾರತೀಯ ಜನತಾ ಪಕ್ಷಕ್ಕೂ ಅಭಿನವಾದ ಸಂಬಂಧವಿದೆ. ರಾಮ ಮಂದಿರ ನಿರ್ಮಾಣ ಮಾಡಿರ್ತಕ್ಕಂಥ ವ್ಯಕ್ತಿ ನರೇಂದ್ರ ಮೋದಿ ಅವರು ಹಾಗೂ ದೇಶದ ಭದ್ರತೆ ದೃಷ್ಟಿಯಿಂದ ನಮ್ಮ ದೇಶಕ್ಕೆ ಯಾವುದೇ ಗಂಡಾಂತರ ಒದಗಿಬಾರದಂತೆ ಕಳೆದ ಹತ್ತು ವರ್ಷಗಳಲ್ಲಿ ಯಾವುದೇ ನಮ್ಮ ದೇಶದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿಲ್ಲ. ದೇಶದ ಭದ್ರತೆ ದೃಷ್ಟಿಯಿಂದ ನಾವು ನರೇಂದ್ರ ಮೋದಿ ಅವರನ್ನು ಬೆಂಬಲಿಸ್ತೀವಿ. ದೇವದುರ್ಲಭ ಬಾಜಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಹಗಲು ರಾತ್ರಿ ದುಡಿದು ಪಕ್ಷದ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮದಲ್ಲಿ ಶೇಕಡ ಎಂಬತ್ತರಷ್ಟು ಮತದಾನ ಆಗಿದೆ. ನಾವು ಅಭೂತಪೂರ್ವವಾಗಿ ಹಾವೇರಿ ಲೋಕಸಭಾ ಕ್ಷೇತ್ರವನ್ನು ಜಯಶಾಲಿಯಾಗಿ ಮಾಡ್ತಕ್ಕಂಥ ಒಂದು ಕೆಲಸ ಕೆಲಸದಲ್ಲಿ.
ಇವತ್ತಿನ ದಿನ ಮೇ ಏಳರಂದು ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೆಯಲಿದ್ದು,
ನಿನಗೆ ಅದು ಎದಕ್ ಬೇಕು?
ಇವತ್ತಿನ ದಿನ ನಮ್ಮ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಗದಗ ಜಿಲ್ಲೆಯಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳು ಹಾಗೂ ಹಾವೇರಿಯಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳು ಬರಲಿದ್ದು,
ಯಾರು ಕೊಡಲ್ಲ ಇನ್ನೂರು ರೂಪಾಯಿ, ರೂಪಾಯಿ ಕೊಡತ್ತಿ. ಎಲ್ಲಿ ಎಲ್ಲಿ ಹೋಗು. ಎಪ್ಪತ್ತು ಸಾವಿರ ರೂಪಾಯಿದಾಗ ಇಡೀ ಓಣಿ ಮುಗಿಸ್ತೇನೆ ನೀನು.
ಗದಗ ಜಿಲ್ಲೆಯಲ್ಲಿ ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ಅತಿ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯ ಮತಗಳನ್ನು ಹೊಂದಿದ್ದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರು ಲಮಾಣಿ ಅವರನ್ನ ಮೂವತ್ತೆಂಟು ಸಾವಿರ ಮತಗಳ ಅಂತರದಿಂದ ನಾವು ಆಯ್ಕೆಯನ್ನ ಮಾಡಿದ್ದೇವೆ.
ಅವ್ರು ಕೊಟ್ಟಿದಾಗ ಜೀವನ ಮಾಡ್ತೇನೆ ನೀನು, ಅವ್ರು ಕೊಟ್ಟಿದ ಜೀವನ ಮಾಡ್ತೇನೆ ನೀನು, ಪಾಪ ಏನ ಒಟ್ಟ ನಿನಗೆ ಮರ್ಯಾದೆನೂ ಗೊತ್ತಿಲ್ಲ, ಮಾನನೂ ಗೊತ್ತಿಲ್ಲ ಏನ್ ನಿನಗೆ? ಮಾಡ್ರಿ
ಅದೇ ತರನಾಗಿ ಇದೀಗ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಭ್ಯರ್ಥಿಗಳಾಗಿರ್ತಕ್ಕಂಥ ನಿಕಟಪೂರ್ವ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಸಾಹೇಬ್ರನ್ನ ನಾವು ಅತಿ ಹೆಚ್ಚಿನ ಹೆಚ್ಚು ಮತಗಳ ಅಂತರದಿಂದ ಜಯಶಾಲಿಯಾಗಿ ಅವ್ರನ್ನ ಲೋಕಸಭಾ ಅದಕ್ಕೆ ಕಳಿಸ್ಕೊಡ್ತೀವಿ ಅಂತ.
ಬೋಲೋ ಭಾರತ್ ಮಾತಾ ಕಿ. ದೇಶದಾದ್ಯಂತ ಹದಿನೆಂಟನೆಯ ಲೋಕಸಭೆಯ ಚುನಾವಣೆ ಚುನಾವಣೆಯು ನಡೆಯುತ್ತಿದ್ದು, ಅದು ಕರ್ನಾಟಕದಲ್ಲಿ ಎರಡನೇ ಹಂತದ ಉತ್ತರ ಕರ್ನಾಟಕದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳು ಆ, ಇಂದು ಮತದಾನಗೊಂಡಿವೆ.
ಅದರಲ್ಲಿ ಈಗಾಗಲೇ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರವು ಪ್ರತ್ಯೇಕಗೊಂಡ ನಂತರ ನಾವು ಈಗಾಗಲೇ ಹ್ಯಾಟ್ರಿಕ್ ಬಾರಿಸಿದ್ದೇವೆ. ಉದಾಸಿ ಸಾಹೇಬರನ್ನ ಮೂರು ಸಾರಿ, ಅದರ ಹಿಂದೆ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಮಂಜುನಾಥ್ ಕುನ್ನೂರ್ ಅವರು ಒಂದು ಬಾರಿ, ಇದು ಐದನೇ ಬಾರಿ ನಿಕಟಪೂರ್ವ ಮುಖ್ಯಮಂತ್ರಿಗಳು ಹಾಗೂ ದೀನ ದಲಿತರ ನಾಯಕರು ಹಾಗೂ ಅಭಿವೃದ್ಧಿಯ ಹರಿಕಾರರು, ನೀರಾವರಿಯ ಹರಿಕಾರರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿರುವುದು ನಮ್ಮೆಲ್ಲರ ಸುದೈವ. ಈ ಒಂದು ಚುನಾವಣೆ ಒಂದು ದೇಶದ ಚುನಾವಣೆಯಿಂದ ಯಾ ಬಿಂಬಿಸ್ತಾರೆ. ಎಲ್ಲ ದೇಶದಾದ್ಯಂತ ಹೊಸ ಮತದಾರರು ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸುವುದರ ಮುಖಾಂತರ ಕಳೆದ ಚುನಾವಣೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮಾನ್ಯ ಲೋಕಸಭಾ ಸಂಸದರಾಗಿರ್ತಕ್ಕಂಥ ಶಿವಕುಮಾರ್ ಉದಾಸಿ ಅವರನ್ನ ಒಂದು ಲಕ್ಷದ ನಲವತ್ತೆರಡು ಸಾವಿರ ಮತಗಳ ಅಂತರದಿಂದ ಗೆಲ್ಲಿಸುವ ಮುಖಾಂತರ ನಾವೆಲ್ಲರೂ ಯಶಸ್ವಿಗೊಂಡಿದ್ವಿ. ಈಗ ಈಗಿರ್ತಕ್ಕಂಥ ಅಭ್ಯರ್ಥಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರನ್ನ ಕನಿಷ್ಠ ಎರಡೂವರೆ ಲಕ್ಷ ಮತಗಳ ಅಂತರದಿಂದ ನಾವು ಈ ಚುನಾವಣೆಯಲ್ಲಿ ಅವರನ್ನ ಗೆಲ್ಲಿಸಿ ಆ ಮೋದಿಯವರ ಕೈಬಲ.
ಆ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರಂಥ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಎಸ್ ಆರ್ ಬೊಮ್ಮಾಯಿ ಸರ್ ಪರವಾಗಿ ನಾವು ರಣತೂರು ಗ್ರಾಮದ ಬಿ ಜೆ ಪಿ ಕಾರ್ಯಕರ್ತರೆಲ್ಲರೂ ಸೇರಿ ಎಲ್ಲ ಒಂದು ಬೆ- ಬೆಳಗಿನಿಂದ ಸಂಜೆವರೆಗೂ ಆ, ಸಾಕಷ್ಟು ಎಲ್ಲ ಗಲ್ಲಿ ಗಲ್ಲಿ ತಿರುಗಿ, ಮನೆ ಮನೆ ತಿರುಗಿ ಅತ್ಯಧಿಕ ಓಟುಗಳನ್ನು ನಾವು ಬೊಮ್ಮಾಯಿ ಸರ್ಗೆ ಹಾಕಿಸಿ ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಅತ್ಯಧಿಕ ಬಹುಮತದಿಂದ ಆರಿಸಲು ಎಲ್ಲರೂ ಶ್ರಮಿಸಿದ್ದೇವೆ.
ಇಲ್ಲ, ನಮ್ಗೇನ್ ಬಂದಿಲ್ಲ, ಏನ್ ಮಾಡೋಣ?
ಏನು ನಮ್ಮ ಭಾರತೀಯ ಆಮೇಲೆ ಬೊಮ್ಮಾಯಿ ಸರ್ ಅತ್ಯಧಿಕ ಬಹುಮತದಿಂದ ಗೆಲ್ಲೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ.
ಹೌದು, ಹಂಗ ಅಂತಾರ ಇವ್ರು. ರೊಕ್ಕ ಎಷ್ಟು ಬಂದೈತಿ ಎಷ್ಟಿಲ್ಲ.
ಯಾಕಂದ್ರೆ ನಮ್ಮ ರಣತೂರು ಗ್ರಾಮದೊಳಗೆ ನಾವು ಅತಿ ಅಂದ್ರೆ ಒಂದು.
ಹೌದ್ ಬಿಡ, ಇಂಥ ಮಾಡ್ದಾಗ ಹೇಳಕ್ ಬರಲ್ಲ ನಿಂಗೆ.
ನಮ್ಮ ರಣತೂರು ಗ್ರಾಮದಲ್ಲಿ ಶಾಂತಿಯುತ ಮತದಾನವಾಯಿತು. ನಾವು ಎಲ್ಲರೂ ಸೇರಿಕೊಂಡು ಚುನಾವಣೆ ಮಾಡೀವಿ. ಆದ್ರೆ ಅವ್ರ ತಕ್ಕಂಗೆ ಅವ್ರು ಮಾಡ್ರ, ನಮ್ಮ ತಕ್ಕಂಗೆ ನಾವು ಮಾಡೀವಿ. ಇಲ್ಲೇ ಒಬ್ರಿಗೊಬ್ರು ಯಾವುದೋ ವೈಷಮ್ಯ ಇಲ್ದಂಗೆ ಎಲ್ಲರೂ ಸ್ನೇಹಿತರಂಗ ಮಾಡೀವಿ. ಮತ್ತಂದ್ರ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಗ್ಯಾರಂಟಿ ಯೋಜನೆಗಳು ಇದ್ದಿದ್ದಕ್ಕ ನಮ್ಮ ವಿರೋಧ ಪಕ್ಷದವರು ಅವರು ಅದಕ್ಕೆ ತಕ್ಕಂಗೆ ಅವರು ಮಾಡ್ಯಾರ. ಒಳ್ಳೆಯ ವಾತಾವರಣ ಐತಿ. ನಾವು ಗೆಲ್.
ಹೇಳ್ರಿ ಸರ್, ಗೆಲುವಿನ ಹಿಂಟ್ ಹೆಂಗೈತೆ ಹೇಳ್ರಿ, ನಿಮ್ಮ ಒಪಿನಿಯನ್ ಹೇಳಿ ಸರ್. ಗೆಲುವಿನ ಹಿಂಟ್ ಹೆಂಗೈತೆ ಸರ್ ಹೇಳ್ರಿ.
ಗೆಲುವು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಗೆಲುವು ನಿಶ್ಚಿತ. ಸುಮಾರು ಒಂದು ಲಕ್ಷಗಳ ಮತಗಳ ಅಂತರದಿಂದ ಗೆಲ್ಲುವಂಥ ಸೂಚನೆ ಇವತ್ತು ಬೆಳಗಿನಿಂದ ಇಲ್ಲಿವರೆಗೂ ಎಲ್ಲ ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ ಮತದಾನದ ಒಂದು ವೈಭವವನ್ನು ನೋಡಿದರೆ ಎಲ್ಲ ಯುವಕ ಮಿತ್ರರು ಹಾಗೂ ಎಲ್ಲ ಹಿರಿಯರು, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಭಾಳ ಹುಮ್ಮಸ್ಸಿನಿಂದ ಎಲ್ಲ ಬೂತ್ಗಳಲ್ಲಿ ಮತದಾನ ಮಾಡಿಸುವಂಥ ಕಾರ್ಯವನ್ನು ನೋಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ಮತದಾರರು ಸಹ ಬೆಳಗಿನ ಏಳು ಗಂಟೆಗೆ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಲಿನಲ್ಲಿ ನಿಂತುಕೊಂಡು ಮತದಾನವನ್ನು ಮಾಡಿದ್ದನ್ನು ಸಹ ನೋಡಿದ್ದೇವೆ. ಇವತ್ತು ನಮ್ಮ
ಕ್ಷೇತ್ರದ ಅಭ್ಯರ್ಥಿಯಾದಂಥ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರು ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾಗಿರ್ತಾರೆ. ನಮ್ಮ ರಣತೂರು ಗ್ರಾಮದ ವತಿಯಿಂದ ನಾವು ಇಂದು ಎಲ್ಲ ಯುವಕ ಮಿತ್ರರು, ಯುವಕರು, ಹಿರಿಯರು, ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ನಮ್ಮ ರಣತೂರು ಗ್ರಾಮದಲ್ಲಿ ಎರಡು ಬೂತ್ಗಳ ಮಟ್ಟದಲ್ಲಿ almost all ninety above percentage ಮತದಾನವನ್ನು ಮಾಡಿರುತ್ತೇವೆ. ಹೆಚ್ಚಿನದಾಗಿ ನಮ್ಮ ನರೇಂದ್ರ ಮೋದಿ ಆದಂಥ ಅವರನ್ನು ನೆಕ್ಸ್ಟ್ ಪ್ರಧಾನಮಂತ್ರಿ, ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಲಿಕ್ಕೆ ಎಲ್ಲ ಯುವಕ ಮಿತ್ರರು ಹುಮ್ಮಸ್ಸಿನಿಂದ, ಹುರಿದುಂಬಿನಿಂದ ಈ ಚುನಾವಣೆಯನ್ನು ಮಾಡಿರುತ್ತಾರೆ. ಅದೇ ಥರ ಬಸವರಾಜ ಬೊಮ್ಮಾಯಿ ಸಾಹೇಬ್.